ಚಪ್ಪಳಿಗೆ ಹಾಕ್ಬೇಕು. ಆದ ಕಾರಣ ಆನಂದ್ ಅವರು ಬೇರೆ ಕಡೆ ಹೋಗಿರತ್ತ, ಅವ್ರ ತಮ್ಮರು ಬಸವರಾಜರು ಬರಬೇಕು.
ಬಸ್ಸು ಓಪನ್.
ಬಸ್ಸು ಅಶೋಕ್ ಬಿರಾದಾರ.
ಬಸ್ಸು ಓಪನ್ ಮಾಡ್ತೇವೆ.
ಟೆಂಟ್ ಮಾಲೀಕರ ತಮ್ಮರು ಬಸ್ಸು ಅವರು ಬರಬೇಕು. ಬಸವರಾಜ ಬಿರಾದಾರ, ಟೆಂಟ್ ಮಾಲೀಕರ ತಮ್ಮರು ಬೇಗ ಬರ್ಬೇಕು. ಚಪ್ಪಲಿ ಹಾಕ್ರಿ. ನೋಡ್ರಿ, ಕಲ್ಪವೃಕ್ಷ ಅಂತ ಈ ಹಳ್ಳಿ ಎಲಿ ಅಂತಾರೆ. ಆ ಕಲ್ಪವೃಕ್ಷ ಅಂತ ಎಲಿ ಒಳಗ ನಮ್ಮ ಅಜ್ಜೋರ ಫೋಟೋ ಯಾವ ಪ್ರಕಾರ ಮಾಡ್ಕೊಂಡ್ ಬಂದಾರ ನೋಡ್ರಿ ಅವ್ರು. ಇದು ನಿಜವಾದ ಭಕ್ತಿ. ಚಪ್ಪಲಿಗೆ ಹಾಕ್ರಿ. ನೋಡ್ರಿ, ಕಾಮಧೇನು ಕಲ್ಪವೃಕ್ಷ ಅನ್ನುವಂಥದ್ದು ನೀವು ಕುಂತ ಎಲಿನೇ, ಅದ್ರ ಪರಿಣಾಮ ಬಹಳ ಅದ. ಅದು ಎಷ್ಟು ಪುಣ್ಯ ಪಡೆದ್ರೆ ನಿಮಗ ಗೊತ್ತದು. ನೋಡ್ರಿ, ಪರಮೇಶ್ವರ ಮೂರ್ತಿಯನ್ನ ನಮ್ಮ ವೀರೇಶ್ವರ ಶಾಸ್ತ್ರಿಗಳಿಗೆ ಕೊಟ್ಟಾರ. ನಮ್ಮ ಅಜ್ಜರ ಮೂರ್ತಿನ ಆ ಫೋಟೋದೊಳಗ ಎಲಿ ಒಳಗ.